ಅಂದ್ರೆ ಈ KGF ಬಂದ ಬಳಿಕ ಎಲ್ಲ KGF ತರಾನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋ ಥರನೂ ಒಂದು ಟಾಕ್ ಇದೆ. ಎಲ್ಲ KGF ಆಗೋಕ್ಕಾಗುತ್ತಾ ಅನ್ನೋ ಒಂದು ಚರ್ಚೆ ಕೂಡ ಇದೆ.
ಎಲ್ಲ
ಎಲ್ಲ KGF ಮಾಡೋಕ್ಕಾಗುತ್ತಾ, KGF ಥರನೇ ಬೇಕು ಅನ್ನೋದು.
ಅಲ್ಲ ರೀ, KGF ಒಂದೇ ತಾನಪ್ಪ ಚಿತ್ರ, ಇನ್ನೊಂದು ಸಲ ಮಾಡೋಕ್ಕಾಗತ್ತಾ? ಇನ್ನೊಂದು ಸಲ ಅದು ಮಾಡಿದ ಜನ ಬರ್ತಾರಾ? ಇಲ್ಲ. ಅವ್ರಿಗೆ ಚೆನ್ನಾಗಿತ್ತು, ಒಳ್ಳೆ ಟೈಮ್ ಮುಹೂರ್ತ ಮಾಡಿದರು. ಪಾಪ ನಮ್ಮ ಯಶ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ. ಜನಕ್ಕೆ ಹಿಡಿಸ್ತು, ಜನ ನೋಡಿದ್ರು. ಜನಕ್ಕೆ ಹಿಡಿಸ್ತಿದ್ರೆ ಏನು ಮಾಡ್ತೀರಿ? ಜನಕ್ಕೆ ಜನ ಹೋ ಅಂದರೆ ಹೋ, ಅವ್ರು ಹ್ಞೂ ಅಂದರೆ ಹ್ಞೂ ಅಷ್ಟೇ. ಜನಗಳಿಗೋಸ್ಕರ ಜನರಿಗೋಸ್ಕರನೇ ಮಾಡಬೇಕು. ಜನರಿಂದ ರಾಜ್ಕುಮಾರ್ ಹೇಳೋ ಒಂದು ಹಾಡು ಕಾಮನ್ ಬಿಲ್ಲಲ್ಲಿ, ಜನರಿಂದ ಜನಗಾಗಿ ಜನತೆಯಿಂದ ಅಂತ ಹೇಳ್ತಾರಲ್ಲ, ಹಾಡು ಹೇಳ್ತಾರಲ್ಲ, ಹಾಗೆ ಜನಗಳು ಬರಬೇಕು, ಜನ ಪ್ರೀತಿಸ್ ಮಾಡಬೇಕು. ಜನ ಪ್ರೀತಿಸುವ ಚಿತ್ರವನ್ನು ನಾವು ಮಾಡಬೇಕು. ಜನ ಯಾವತ್ತೂ ಕೂಡ ಕರ್ನಾಟಕದಲ್ಲಿ ಕನ್ನಡ ಜನ ಚಿತ್ರರಂಗವನ್ನು ಕೈ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಅವರು ಬೇಕು. ನಾನು ಆಗಲೇ ಹೇಳಿದ್ನಲ್ಲಪ್ಪ, ಹೋಟ್ಲಿಗೆ ಹೋದರೆ ಚೆನ್ನಾಗಿರ್ತಾನೆ ತೊಗೋತೀರಿ, ದೋಸೆ ಆಗಲಿ ಇಡ್ಲಿ ಆಗಲಿ ಪೂರಿ ಆಗಲಿ, ಚೆನ್ನಾಗಿ ತಿಂತೀರೇನ್ರಿ? ಇಲ್ಲ. ಹಾಗೆ ಮನಸ್ಸಿಗೆ ಹಿಡಿಸುವಂಥ ಪ್ರೀತಿಸುವಂಥ ಸಿನಿಮಾಗಳನ್ನ ಮಾಡಬೇಕು. ನಮ್ಮ ಒಳ್ಳೆ ಕಲಾವಿದರಿದ್ದಾರಪ್ಪ, ಹೀರೋಗಳಿದ್ದಾರೆ, ಹೀರೋಯಿನ್ಗಳಿದ್ದಾರೆ, ಸಹ ಕಲಾವಿದರಿದ್ದಾರೆ. ಅವ್ರು ಯಾರ್ಯಾರು ಯಾವ್ಯಾವ ಕೆಲಸ ಮಾಡಬೇಕು ಆ ಕೆಲಸ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ನನ್ನ ಅನಿಸಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.